ಚಾಮರಾಜನಗರ ಜಿಲ್ಲೆಯಲ್ಲಿ ನಿನ್ನೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಜಿಲ್ಲಾ ಪಂಚಾಯತ್ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಜೀತ ಪದ್ಧತಿ ನಿರ್ಮೂಲನಾ ದಿನಾಚರಣೆ ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎಂ.ಶ್ರೀಧರ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಹುಡೇದ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಆನಂದ್ ಪ್ರಕಾಶ್ ಮೀನಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜೀತ ವಿಮುಕ್ತಗೊಳಿಸಲು ಸಂಕಷ್ಟ
ಈ ಮೂಲಕ ನಾವೆಲ್ಲರೂ ಕೂಡ
ಬಳಿಕ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎಂ.ಶ್ರೀಧರ, ಸ್ವಾತಂತ್ರ್ಯ ಭಾರತದಲ್ಲಿ ಇಂದಿಗೂ ಜೀತ ಪದ್ಧತಿ ಜೀವಂತವಾಗಿರುವುದು ಮಾನವೀಯ ಬದುಕಿನ ದುರಂತವಾಗಿದೆ. ಬಲವಂತದ ದುಡಿಮೆ, ಮಾನವ ಕಳ್ಳ ಸಾಗಣೆ ಇವುಗಳು ಮಾನವ ಹಕ್ಕುಗಳ ಉಲ್ಲಂಘನೆಯಾಗಲಿದೆ. ಜೀತ ಪದ್ಧತಿ ನಿರ್ಮೂಲನೆ ಕುರಿತು ಹೆಚ್ಚಿನ ಜಾಗೃತಿ ಜೊತೆಗೆ ಜೀತ ಪದ್ಧತಿ ನಿವಾರಣೆಗೆ ಹೆಚ್ಚಿನ ನಿಗಾ ವಹಿಸಬೇಕಿದೆ ಎಂದು ತಿಳಿಸಿದರು.
ಮಾನವ ಕಳ್ಳ ಸಾಗಾಣಿಕೆಗೆ ಮಕ್ಕಳಿರ್ಬೋದು, ಮಹಿಳೆಯರಿರ್ಬೋದು, ಅಥವಾ ಆರ್ಥಿಕವಾಗಿ ಹಿಂದುಳಿದ ದುರ್ಬಲ ವರ್ಗದವರು ಏನಾದರೆ ಬಲಿಪಶುಗಳಾಗಿದ್ದರೆ ಅದನ್ನು ತಡೆಯುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ನಿಮ್ಮದು ಖಂಡಿತವಾಗ್ಲೂ ಆಗಿರಬೇಕಾಗುತ್ತೆ.
ಅಂದ್ರೆ ಅವರು ಒಂದು ಸ್ವಾತಂತ್ರ್ಯ ಇಲ್ಲದೆ ಯಾವುದೇ ಒಂದು ಕುಟುಂಬ ಅಥವಾ ಮಹಿಳೆ, ಪುರುಷ ಅಥವಾ ಮಗು
ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಜೀತ ಪದ್ಧತಿ, ಜಾತೀಯತೆ ಆಚರಣೆ, ಬಾಲ್ಯ ವಿವಾಹ ಹಾಗೂ ಬಾಲಕಾರ್ಮಿಕ ಪದ್ಧತಿಗಳು ಅಮಾನವೀಯ ಪದ್ಧತಿಗಳಾಗಿದ್ದು, ಈ ರೀತಿ ಪ್ರಕರಣಗಳು ನಡೆಯದಂತೆ ಗಂಭೀರವಾಗಿ ಕ್ರಮ ಕೈಗೊಳ್ಳಲಾಗಿದೆ.
ಬೇರೆ ಕಡೆ ಹೋಗಿ ಕೆಲಸ ಮಾಡೋದಕ್ಕೆ ಸ್ವಾತಂತ್ರ್ಯ ಇಲ್ಲದೆ ಇರೋ ರೀತಿ ಕೆಲಸ ಮಾಡಿಸ್ತಾ ಇದ್ದಾರೆ. ಅದು ಜಮೀನಿನ ಕೆಲಸ ಇರ್ಬೋದು, ತೋಟದ ಕೆಲಸ ಇರ್ಬೋದು, ಅಗಿಯೋ ಕೆಲಸ ಅಥವಾ ತುಳಿಯೋ ಕೆಲಸ ಇರ್ಬೋದು, ಅದನ್ನ ಜೀತ ಪದ್ಧತಿ ಅಂತ ಹೇಳ್ತೀವಿ.
ಇಂತಹ ಪದ್ಧತಿಗಳನ್ನು ಆಚರಣೆ ಮಾಡುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಈಗ ಜೀತ ಪದ್ಧತಿ ಒಂದು ಸಮಾನಕ್ಕೆ ಕೆಳಗಡೆ ಬಂದಿದ್ರು ಕೂಡ ಯಾವುದೇ ಒಂದು ಸಮುದಾಯ ಅಥವಾ ವ್ಯಕ್ತಿ ಅಥವಾ ಗುಂಪು ಒಂದು ಜೀತ ಪದ್ಧತಿಯಲ್ಲಿ ಒಂದು ಇನ್ವಾಲ್ವ್ ಆಗಿದ್ರೆ ಅವರ ಒಂದು ಸ್ಟೇಟ್ಮೆಂಟ್ಸ್ ತಗೊಳ್ಳುವಂಥದ್ದು ಅದಕ್ಕೆ ಕೂಡ ತುಂಬಾ ಸೆನ್ಸಿಟಿವ್ ಆಗಿ ಮಾಡಬೇಕು.
ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಹುಡೇದ, ಸಂವಿಧಾನ ಅಡಿ ತನ್ನ ವೈಯಕ್ತಿಕ ಹಕ್ಕುಗಳಿಂದ ವಂಚಿತರಾಗಬಾರದು.
08226223160. ಈ ಒಂದು ನಂಬರ್ ಮಾಡಿದ್ರೆ ಸಾಕು, ನಾವು ನಮ್ಮ ಸಂಬಂಧಪಟ್ಟ ತಹಶೀಲ್ದಾರ್ ಮೂಲಕ ಅಲ್ಲಿ ಆ್ಯಕ್ಟಲ್ಲೇ ಹೇಳುತ್ತೆ, ತಹಶೀಲ್ದಾರ್ ರ್ಯಾಂಕ್ಗಿಂತ ಕಡಿಮೆ ಬಂಧನ ನಮ್ಮ ತಹಶೀಲ್ದಾರನ್ನ ಕಳಿಸಿ ಆ ಬಂಧನದಿಂದ ಮುಕ್ತ ಮಾಡಿ, ಯಾರು ಬಂಧನದಲ್ಲಿ ಇರಿಸ್ಕೊಂಡಿರ್ತಾರೆ, ಯಾರು ಜೀತ ಪದ್ಧತಿಯನ್ನ ಇವತ್ತು ಕೂಡ ಚಾಲನೆಯಲ್ಲಿರ್ತಾರೆ, ಅವ್ರ ಮೇಲೆ FIR ಅನ್ನ ದಾಖಲು ಮಾಡುವಂಥದ್ದು ಮತ್ತು ಅವರ ಪುನರ್ವಸತಿಗಾಗಿ ಸರ್ಕಾರದಿಂದ ಪ್ರತಿ ವ್ಯಕ್ತಿಗೆ 20,000 ರೂಪಾಯಿಗಳನ್ನು ಕೊಡುವಂಥದ್ದಿದೆ.
ಸಾಮಾಜಿಕ ಪಿಡುಗಾಗಿರುವ ಜೀತ ಪದ್ಧತಿ ನಿರ್ಮೂಲನೆಗೆ ಸಾರ್ವಜನಿಕರು ಸಹ ಕೈಜೋಡಿಸಬೇಕೆಂದು ಮನವಿ ಮಾಡಿದರು.
ಅದನ್ನು ತುರ್ತಾಗಿ ಬಿಡಿಸುವಂಥ, ತುರ್ತಾಗಿ 20,000 ರೂಪಾಯಿಗಳನ್ನು ಅವರಿಗೆ ಬಿಡುಗಡೆ ಮಾಡುವಂಥ ಕ್ರಮವನ್ನು ವಹಿಸ್ತೀವಿ.